ನಮಸ್ಕಾರ. ನಾಳೆ ಏಪ್ರಿಲ್ ಇಪ್ಪತ್ತಾರು ನಮ್ಮ ಜಿಲ್ಲೆಯಲ್ಲಿ ಮತದಾನ ನಡೆಯಲಿದೆ. ದಯಮಾಡಿ ನಮ್ಮ ಎಲ್ಲ ವಿಶೇಷ ಚೇತನ ಬಂಧುಗಳು ಬೆಳಿಗ್ಗೆ ಏಳು ಗಂಟೆಗೆ, ಅಂದರೆ ತಂಪೊತ್ತಲ್ಲಿ ಬಂದು ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸುವ ಮೂಲಕ ಸುಭದ್ರ ಸರ್ಕಾರವನ್ನು, ಸುಭದ್ರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವಿಶೇಷ ಚೇತನರು ತಮ್ಮ ಸ್ವಂತ ವಾಹನ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು ಬಳಕೆ ಮಾಡುವ ಮೂಲಕ ಮತದಾನ ಕೇಂದ್ರಕ್ಕೆ ಬಂದು ತಪ್ಪದೆ ಮತದಾನ ಮಾಡಿ. ಹಾಗೂ ನಮ್ಮ ವಿಶೇಷ ಚೇತನ ಕಾರ್ಯಕರ್ತರು ತಮ್ಮ ವಾಹನದಲ್ಲಿ ಒಬ್ಬ ವಿಶೇಷ ಚೇತನ ವ್ಯಕ್ತಿಯನ್ನು ಕಡ್ಡಾಯವಾಗಿ ಕೂರಿಸಿಕೊಂಡು ಮತದಾನ ಕೇಂದ್ರಕ್ಕೆ ತಲುಪಲ್ಲಿ ತಲುಪುವಲ್ಲಿ ನಮ್ಮ ವಿಶೇಷ ಚೇತನಿಗೆ ತಾವು ನೆರವಾಗಬೇಕು. ಯಾರೂ ಕೂಡ ಮತದಾನದಿಂದ ಹಿಂದುಳಿಯಬಾರದು. ಪ್ರತಿಯೊಬ್ಬರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮತದಾನ ಮಾಡುವವನೇ ಮಹಾಶೂರ. ತಪ್ಪದೇ ಮತ ಚಲಾಯಿಸಿ. ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ನಿರ್ಭೀತರಾಗಿ ಮತ ಚಲಾಯಿಸಿ. ಮತದಾನ ನಿಮ್ಮ ಹಕ್ಕು. ಮತದಾನ ಮಾರಿಕೊಳ್ಳುವುದು ಅಪರಾಧ. ನಿರ್ಭೀತರಾಗಿ ಮತ ಚಲಾಯಿಸಿ ಸುಭದ್ರ ರಾಷ್ಟ್ರ ನಿರ್ಮಾಣ ಮಾಡಿ. ಬನ್ನಿ, ರಾಷ್ಟ್ರೀಯ ಪರ್ವ, ದೇಶದ ಗರ್ವ. ಈ ಮತದಾನ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸೋಣ ಹಾಗೂ ತಪ್ಪದೆ ಮತ ಚಲಾಯಿಸೋಣ.